ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮೂಕ ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರ ವ್ಯವಸ್ಥೆ ಕಲ್ಪಿಸಿದ ಪ್ರಕೃತಿ ಫೌಂಡೇಶನ್ ಮಸ್ಕಿ. ಪ್ರಕೃತಿ ಫೌಂಡೇಶನ್ ಹಾಗೂ ಜಗದ್ಗುರು ರೇಣುಕಾಚಾರ್ಯ ಜಂಗಮ ಸೇವಾ ಸಮಿತಿ ಯುವ ಘಟಕ ಮಸ್ಕಿ ವತಿಯಿಂದ ಕುಟುಂಬ ದಿನಾಚರಣೆ ಪ್ರಯುಕ್ತ ಪಕ್ಷಿಗಳಿಗೆ ಮಣ್ಣಿನ ಮಡಿಕೆಯಲ್ಲಿ ನೀರಿನ ಅರವಟ್ಟಿಗೆ ಕಾರ್ಯಕ್ರಮ ಜರುಗಿತು. ಪಟ್ಟಣದ ಗಚ್ಚಿನ ಮಠದ ಆವರಣದಲ್ಲಿರುವ ಮರಗಳಿಗೆ ಮಣ್ಣಿನ ಮಡಕೆ ಕಟ್ಟಿ ಮಡಕೆಯಲ್ಲಿ ನೀರು, ಕಾಳು, ಅಕ್ಕಿಯನ್ನ ಹಾಕುವ ಮೂಲಕ ಪ್ರಾಣಿ ಪಕ್ಷಿಗಳಿಗೆ ದಾಹ ಹಸಿವು ನೀಗಿಸುವ ಉತ್ತಮ ಕಾರ್ಯ ಎಂದು ಜಂಗಮ ಸಮಾಜದ ಅಧ್ಯಕ್ಷ ಕರಿಬಸಯ್ಯ ಸ್ವಾಮಿ ಸಿಂಧನೂರು ಮಠರವರು ಹೇಳಿದರು. ಪ್ರಕೃತಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಶಿವಮೂರ್ತಿ ಗದ್ದಿಗಮಠ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಐದನೇ ವರ್ಷದ ನಮ್ಮ ನಡೆ ಮೂಕ ಪ್ರಾಣಿ ಪಕ್ಷಿಗಳ ರಕ್ಷಣೆ ಕಡೆ ಅಭಿಯಾನವನ್ನ ಹಮ್ಮಿಕೊಂಡಿದ್ದೇವೆ. ಬಿರು ಬೇಸಿಗೆಯಲ್ಲಿ ಪ್ರಕೃತಿಯಲ್ಲಿ ಕುಡಿಯಲು ನೀರಿನ ತೀವ್ರ ಕೊರತೆಯಿಂದ ಪ್ರಾಣಿ ಪಕ್ಷಿಗಳು ಸಂಕಷ್ಟಕ್ಕೀಡಾಗುತ್ತಿವೆ. ಮನೆ ಮುಂದೆ ನೀರು ಕಾಳು ಹಾಕಬೇಕೆಂದು ಹೇಳಿದರು. ನಂತರ ಜಂಗಮ ಸೇವಾ ಸಮಿತಿಯ ಯುವ ಘಟಕದ ಕಾರ್ಯದರ್ಶಿಯಾದ ವೀರೇಶ್ ಕ್ಯಾತ್ನಟ್ಟಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ಯುವ ಘಟಕದ ಅಧ್ಯಕ್ಷ ಸಿದ್ದಯ್ಯ ಹೆಸರೂರು ಹಿರೇಮಠ, ಶಿವಶಂಕರಯ್ಯ ಸ್ವಾಮಿ ಗಚ್ಚಿನಮಠ, ಮಲ್ಲಿಕಾರ್ಜುನ ಜ್ಞಾನಪ್ಪ ಮೆದಕಿನ, ಮಾರುತಿ ಜಿನ್ನಾಪುರ್ ಇನ್ನಿತರರು ಇದ್ದರು.
ಇಂದು ಶ್ರೀ ಗಚ್ಚಿನ ಹಿರೇಮಠದಲ್ಲಿ ಮಸ್ಕಿಯಲ್ಲಿ ಆ, ಕಾರ್ಯಕ್ರಮವನ್ನು ಏರ್ಪಡಿಸಲು ಆ, ಕಾರಣೀಭೂತರಾದ ಸಿದ್ದಯ್ಯ ಸ್ವಾಮಿ ಹೆಸರು ಸಹೋದರರಿಗೆ ಆ, ಧನ್ಯವಾದಗಳನ್ನು ಹೇಳುತ್ತಾ, ಅದೇ ಮೂಲಕ ನಮ್ಮ ಜಂಗಮ ಸಮಾಜದ ಅಧ್ಯಕ್ಷರು ಹಾಗೂ ಆ, ವರದಿಗಾರರು ಆ, ಮತ್ತೆಲ್ಲ ಆ, ಸ- ಗಚ್ಚಿನ ಮಠದ ಶ್ರೀಗಳು, ಶಿವಶಂಕರಯ್ಯ ಸ್ವಾಮಿಗಳು ಇವರೆಲ್ಲ ಆ, ನಮಗೆ ಸಹಕಾರ ನೀಡಿದರು. ಮುಂದಿನ ದಿನಮಾನಗಳಲ್ಲಿ ಕೂಡ ನಮ್ಮ ಜಂಗಮ ಸಮಾಜದ ಯುವ ಘಟಕದ ಕಡೆಯಿಂದ ಆ, ಹಾಗೂ ಹಿರಿಯರ ಕಡೆಯಿಂದ ಕೂಡ ನಿರಂತರವಾಗಿ ಇಂದಿನಿಂದ ನಿರಂತರವಾಗಿ ಆ, ಕಾರ್ಯಕ್ರಮವನ್ನು ಸಮಾಜ ಸೇವೆ ಮು- ಸೇವೆ ಆ, ಮಾಡಲು ಆ, ಸಿದ್ದಯ್ಯ ಸ್ವಾಮಿ ಹೆಸರೂರವರು ನಿರ್ಧರಿಸಿದ್ದಾರೆ. ಅದೇ ಮೂಲಕ ತಾವೆಲ್ಲ ಸಹಕರಿಸಿ ಅವರಿಗೆ ಸಪೋರ್ಟ್ ನೀಡ್ರಿ. ನಮಗೂ ಕೂಡ ಆ, ಅದೇ ತರ ಸಹಕಾರ ನೀಡಿ ಸಪೋರ್ಟ್ ಮಾಡ್ರಿ. ನಾವು ಇನ್ ಮುಂದೆ ಮಸ್ಕಿ ತಾಲೂಕಿನಾದ್ಯಂತ, ನಮ್ಮ ಮಸ್ಕಿ ತಾಲೂಕಿನ ಸುತ್ತಮುತ್ತ ಪ್ರತಿಯೊಂದು ಹಳ್ಳಿ, ಗ್ರಾಮ ಎಲ್ಲಾ ಕಡೆ ಕೂಡ ನಮ್ಮ ಜಂಗಮ ಸಮಾಜ ಹಾಗೂ ಪ್ರಕೃತಿ ಫೌಂಡೇಶನ್ ಸಹಯೋಗದಲ್ಲಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತೇವೆ ಅಂತ ನಿಮ್ಮ ಮುಂದೆ.
ಹೇಳ್ತೀನಿ.
ಇವತ್ತು ಇಡೀ ಜಗತ್ತಿನಾದ್ಯಂತ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಸಹೋದರರು ಅನ್ನುವಂಥ ಮನೋಭಾವನೆ ಮುಖಾಂತರವಾಗಿ ಪ್ರಕೃತಿ ಅಂಚಿನಲ್ಲಿರ್ತಕ್ಕಂಥ ಮತ್ತು ಇವತ್ತು ಆಧುನಿಕ ಪ್ರಪಂಚದ ಭರಾಟೆಯಲ್ಲಿ ನಶಿಸಿ ಹೋಗುತ್ತಿರ್ತಕ್ಕಂಥ ಪಕ್ಷಿಗಳಿಗೆ ನೀರುಣಿಸುವಂಥ ಮಹತ್ವದ ಒಂದು ಕಾರ್ಯವನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಹೇಳೋದ್ರ ಮುಖಾಂತರವಾಗಿ, ಬೇಸಿಗೆ ಮತ್ತು ಕಡು ಬೇಸಿಗೆಯಲ್ಲಿ ಕೂಡ ಪಕ್ಷಿಗಳು ಇವತ್ತು ನೀರಿಗಾಗಿ ಹಾಹಾಕಾರವನ್ನು ಪಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಗಚ್ಚಿನ ಹಿರೇಮಠದಲ್ಲಿ ಇವತ್ತು ಪ್ರಕೃತಿ ಫೌಂಡೇಶನ್ ವತಿಯಿಂದ ಮಡಿಕೆಯನ್ನು ಕಟ್ಟುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ ಅನ್ನುವುದರ ಮುಖಾಂತರವಾಗಿ, ಇಂತಹ ಒಂದು ಕಾರ್ಯಕ್ರಮಗಳು ಕೂಡ ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ಆಗಲಿ. ಆ ದಿಶೆಯಲ್ಲಿ ಕೂಡ ಇವತ್ತು ಈ ಒಂದು ಪ್ರಕೃತಿ ಫೌಂಡೇಶನ್ ಮತ್ತು ಅದರ ಜೊತೆಗೆ ಇವತ್ತು ಸಹಕಾರಿಯಾಗಿ ಜಂಗಮ ಸೇವಾ ಸಮಿತಿ ಕೂಡ ಇರ್ತಕ್ಕಂಥ ಮಾತನ್ನ ಸ್ಮರಿಸುವುದರ ಮುಖಾಂತರವಾಗಿ ಈ ಸಂದರ್ಭದಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮವನ್ನು.
Audio Jungle.